ಇವರೇನು ಪತ್ರಕರ್ತರು, ಹಣ ಪೀಕುವ ರಾಕ್ಷಸರು.
ಬ್ಲಾಕ್ ಮೇಲ್ ಅದು, ಬ್ಲಾಕ್ ಮೇಲ್ ಮಾಡ್ತಿರೋದು ಸರ್. ಅಲ್ಲ ಸರ್, ಪೇಪರ್ ಪೆನ್ನು ಇದ್ರದ್ದೇ ಬ್ಲಾಕ್ ಮೇಲ್ ಮಾಡ್ತೋಕೆ ಅಲ್ಲ, ಅದೇ ಇಲ್ಲಿ ಕುತ್ಕೊಂಡು ನಮ್ಗೇನು ಎದ್ರುಕೊಂಡ್ಬಿಡ್ತೀವಿ ಅಂತ ನಾವು ಅಂತ, ಏ ಪೇಪರ್ ಆಟ ಆಡೋಣ ಬಿಡ್ರಪ್ಪ ಅಂತ ಹೇಳೋದು.
ರೋಲ್ ಕಾಲ್ ಮಾಡಲು ಬಂದಿದ್ದ ನಕಲಿ ಪತ್ರಕರ್ತರು ಅರೆಸ್ಟ್. ಎಸ್ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ.
ಎಲ್ರು ತಾವು ಐತೆ 2 ರೂಪಾಯಿ RTA ಪೇಪರ್ನಲ್ಲಿ ಎಲ್ಲ ಕಳಿಸ್ತೀನಿ. ಅರ್ಧ ಗಂಟೆ ಟಿವಿ ಐತೆ, ಹೋಗ್ರ.
ಎಕೆ ನ್ಯೂಸ್ ಚಾನೆಲ್ ಅಂತ ಹೇಳಿಕೊಂಡು ಬಂದಿದ್ದಂತಹ ಮೂವರು ಇದೀಗ ಕಂಬಿ ಹಿಂದೆ. ಅಮೃತ ಜೈರಾಮ್, ಕೃಷ್ಣೇಗೌಡ ಅಲಿಯಾಸ್ ಆತ್ಮಾನಂದ ಹಾಗೂ ಆತನ ಗನ್ಮ್ಯಾನ್ ಶ್ರೀನಿವಾಸ್ ಬಂಧಿತರು. ಬಂಧಿತ ಆರೋಪಿಗಳು ಬೆಂಗಳೂರಿನ ನಿವಾಸಿಗಳು. ಬೆಂಗಳೂರಿನಿಂದ ಚನ್ನಪಟ್ಟಣಕ್ಕೆ ಬಂದು ವಸೂಲಿಗೆ ಮುಂದಾಗಿದ್ದಾರೆ. ಬಂಧಿತ ಆರೋಪಿಗಳು ಚನ್ನಪಟ್ಟಣ ತಾಲೂಕಿನ ಮದ್ಯ ವ್ಯಸನ ಕೇಂದ್ರಕ್ಕೆ ಭೇಟಿ ಕೊಟ್ಟು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಎಸ್ ಚನ್ನಪಟ್ಟಣ ತಾಲೂಕಿನ ಚಕ್ಕೆರೆ ಗ್ರಾಮದಲ್ಲಿ ಇರುವ ಸ್ಫೂರ್ತಿ ಸೋಷಿಯಲ್ ಸರ್ವಿಸ್ ಟ್ರಸ್ಟ್ ಮದ್ಯ ವ್ಯಸನ ಕೇಂದ್ರಕ್ಕೆ ಏಕಾಏಕಿ ಒಳಗಡೆ ನುಗ್ಗಿ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ.
ಬಾಡಿಗಾರ್ಡ್ ಇವ್ರಿಗೆ ಸೆಕ್ಯೂರಿಟಿ ಆಫೀಸರು. ಎಲ್ಲಿಂದ ಬಂದಿದ್ದು ನೀವು? ಬ್ಯಾಂಗ್ಳೂರಿಂದಾನೆ. ಡೈರೆಕ್ಟ್ ಅಲ್ಲಿಂದ ಎಲ್ಲಿಗೆ ಹೋದ್ರಿ? ಹಾಂ, THO ಆಫೀಸ್ಗೆ. ಹಾಂ, ಲೀಗಲಾಗಿ ನೋಟಿಸ್ ಎಲ್ಲ ಈಸ್ಕೊಂಡು ಬಂದ್ರಿ ಅಲ್ಲಿಂದ. ನೀವು ಈಚೆ ಇದ್ರಿ.
ಚಿತ್ರೀಕರಣದ ವೇಳೆ ಪ್ರಶ್ನೆ ಮಾಡಿದ್ದಕ್ಕೆ ಮಹಿಳಾ ಸಿಬ್ಬಂದಿ ಮೇಲೆ ಹಲ್ಲೆಗೆ ಯತ್ನಿಸಿರುವಂತದ್ದು.
ಪೆನ್ ಅದು ಬ್ಲಾಕ್ ಮೇಲ್ ಮಾಡ್ತಿರೋದು ಸರ್. ಅಲ್ಲ ಸರ್, ಪೇಪರ್ ಪೆನ್ನು ಇದ್ರದ್ದೇ ಬ್ಲಾಕ್ ಮೇಲ್ ಮಾಡ್ತೋಕೆ ಅಲ್ಲ, ಅದೇ ಇಲ್ಲಿ ಕುತ್ಕೊಂಡು ನಮ್ಗೇನು ಎದ್ರುಕೊಂಡ್ಬಿಡ್ತೀವಿ ಅಂತ ನಾವು ಅಂತ, ಏ ಪೇಪರ್ ಆಟ ಆಡೋಣ ಬಿಡ್ರಪ್ಪ ಅಂತ ಹೇಳೋದು.
ಪೇಪರ್ ಪೆನ್ನು ನಿನ್ನ ಹತ್ರ ಇಲ್ವಾ?
ಎಲ್ರು ತಾವು ಐತೆ 2 ರೂಪಾಯಿ RTA ಪೇಪರ್ನಲ್ಲಿ.
ಎಕೆ ನ್ಯೂಸ್ ಅಂತ ವಸೂಲಿಗೆ ಮುಂದಾಗಿದ್ದ ಟೀಮ್
ಏ ಟೀ ಮಾಡ್ರ, ಟೀ ಕುಡಿದು ಮಾಡ್ರ.
ಅಮೃತ ಜೈರಾಮ್ ಹಾಗೂ ಕೃಷ್ಣೇಗೌಡ ಅಲಿಯಾಸ್ ಆತ್ಮಾನಂದನ ವಿರುದ್ಧ ಹಲವು ಠಾಣೆಯಲ್ಲಿ ಪ್ರಕರಣ ಈಗಾಗಲೇ ದಾಖಲಾಗಿದೆ. ಸುಮಾರು 10ಕ್ಕೂ ಹೆಚ್ಚು ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಎಕೆ ಅಂಡ್ ಗ್ಯಾಂಗ್, ಈ ಗ್ಯಾಂಗ್ ವಿರುದ್ಧ ಹಣ ವಸೂಲಿ, ಸುಲಿಗೆ, ಕೊಲೆ ಯತ್ನ, ಸುಪಾರಿ ಹನಿ ಟ್ರಾಪ್ ಸೇರಿ ಪ್ರಕರಣಗಳು ದಾಖಲಾಗಿರುವಂಥದ್ದು. ಹಲವು ಪ್ರಕರಣಗಳಲ್ಲಿ ತಲೆಮರೆಸಿಕೊಂಡಿದ್ದ ಎಕೆ ಗ್ಯಾಂಗ್ ಅಂಡ್ ಟೀಮ್ ಮಾಧ್ಯಮ ಹೆಸರನ್ನ ಹೇಳಿಕೊಂಡು ಹಣ ವಸೂಲಿಗೆ ಇಳಿದಿದ್ದ ಗ್ಯಾಂಗ್ ನಕಲಿ ಪತ್ರಕರ್ತರು ಇದೀಗ ಅರೆಸ್ಟ್ ಆಗಿದ್ದಾರೆ.